Hello guys, welcome back to my YouTube channel. ಇವತ್ತು ಊರಿಂದ ನನ್ನ ಫ್ರೆಂಡ್ ಬಂದಿದ್ಲು. ಇವಳು ನನ್ನ ಹೈಸ್ಕೂಲ್ ಫ್ರೆಂಡ್. ಸೊ ಹೊರಗಡೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು, ರಕ್ಷಾ, ಪೂರ್ಣಿಮಾ ಅಕ್ಕ ಎಲ್ಲರೂ ಹೊರಟಿದ್ದೀವಿ. ಇವತ್ತು ನಾವು ಹೋಗ್ತಿರೋದು ವಿಶ್ವದಾದ್ಯಂತ ದೊಡ್ಡ ಆಲದ ಮರದ ಹತ್ರ ಹೋಗ್ತಾ ಇದ್ದೀವಿ.
ಏನಾಗಲ್ಲ.
ನನ್ನೇ ಬಿಟ್ಟು ಹೋಗ್ತಾ ಇದ್ದೀರಾ ನೋಡಿ. ಹಲೋ ಗೈಸ್, ಇವತ್ತು ನಾನು, ರಕ್ಷಾ ಹಾಗೂ ರಜನಿ, ಪೂರ್ಣಿಮಾ ಅಕ್ಕ ದೊಡ್ಡಾಲದ ಮರದ ಹತ್ರ ಬಂದಿದ್ದೀವಿ. ಹೋಗ್ತಾ ಅಲ್ಲಿ ನನ್ ಬಿಟ್ಟು ಎಲ್ಲಿ ಹೋಗ್ತಾ ಇದೀಯಾ? ರಕ್ಷಾ, ರಕ್ಷಾ, ಇದು ರಕ್ಷಾ.
ರಿಯಾಕ್ಟ್ ಮಾಡಿ.
ಪಾಪ ಅದ್ರ ಪಾಡ್ಗೆ ಹೋಗ್ತಾ ಇದೆ. ನಾನು ಅಲ್ಲಿ ಕೂತಿದ್ದೀನಿ ಪಾಪ, ಬೇಜಾರಾಗಿ ಗುಂಡ್ ಗುಂಡಕ್ ನೋಡಿ ಎಷ್ಟು
ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ
Bhargavi. ಅದು ಋತು, ಅಲ್ಲಿ ಸ್ಮಾಲ್ ಒನ್ ಐತೆ ನೋಡು, ಏನೋ ಕಿಟ್ಲೆ ಮಾಡ್ತಿರೋದು. ಬಂದ್ರು ಬಂದ್ರು. ಆಯ್ತು ಚಿನ್ನಮ್ಮ, ಶೈನಿ ಹತ್ರ ಬಿಟ್ಬಿಡ್ಬೇಕು ಇಲ್ಲಿ ಋತು ಬರ್ತಾ?
ಅಷ್ಟೇ. ಆ ಸೈಡ್ ಹೋಗ್ಬಿಡ್ತಾ ಇದ್ದೆ.
ಇಲ್ಲಿ ಇಲ್ಲಿ ಋತು, ಹಾಯ್ ಋತು.
ಇಲ್ಲ,
ಫೋನ್ ನನ್ನ ಹತ್ರ. ಇಲ್ಲಿ ಫೋಟೋಗ್ರಾಫರ್ ಫೋಟೋ ತೆಗಿತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ತೆಗಿತೀವಿ. ಎಲ್ಲೋ ಎಲ್ಲೋ ಇರಬೇಕಿತ್ತು ನೀವು.
ಆಂಟಿ ಅಕ್ಕ.
ನಾವು ಹೋಗಿದ್ದು ಸಂಡೇ ಆಗಿರೋದ್ರಿಂದ ತುಂಬ ಮಕ್ಳುಗಳು, ತುಂಬ ಜನ ಎಲ್ಲ ಬಂದಿದ್ದರು. ನೋಡೋಕೆ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಸ್ಕೂಲ್ ಮತ್ತು ಕಾಲೇಜಲ್ಲೂ ಒಂದ್ಸಲನೂ ಈ ಥರ ಔಟ್ಸೈಡ್ ಹೋಗೇ ಇಲ್ಲ, ಮತ್ತು ಟ್ರಿಪ್ ಕೂಡ ಹೋಗಿರಲಿಲ್ಲ. ಇದೇ ಫಸ್ಟ್ ಟೈಮ್ ಗರ್ಲ್ಸ್ ಜೊತೆ ಹೊರ್ಗಡೆ ಬಂದಿರೋದು. ತುಂಬಾ ಮಜಾ ಮಾಡಿದ್ವಿ. ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಜನಗಳು ಬಂದೇ ಬಿಟ್ಟಿದ್ರು. ನಾವು ಹೋಗಿದ್ದಿದ್ದು ಮಧ್ಯಾಹ್ನ ಆಗಿತ್ತು, ತುಂಬ ಚೆನ್ನಾಗಿತ್ತು. ಹಾಲಿನ ಮರ ಫುಲ್ ರೌಂಡ್ ಹಾಕ್ಕೊಂಡು ಸ್ವಲ್ಪ ಏನಾದ್ರು ತಿನ್ನೋಣ ಅಂತ ಬಂದ್ವಿ.
ಹೆಂಗಿದ್ಯೋ?
ಜಾಸ್ತಿ ಸ್ವೀಟೇ ಇದೆ. ಸಾಲ್ಟ್ ಕೊಟ್ರಿಲ್ಲ. ಕುಡ್ಕೊಂಡ್ಬಿಡ್ತೀನಿ.
ಅಕ್ಕ, ಈ ಸ್ವೀಟಾ?
ಬೇಕಾ?
ಏನದು?
ಅದು ಲೈಮ್ ಜ್ಯೂಸ್.
ಜ್ಯೂಸ್ ಇದು. ಇದು ಸೋಡಾ Soda soda.
ತಿನ್ರಿ ಎಲ್ರು. ಇದನ್ನ ಹಾಕ್ಲಾ?
ದೊಡ್ಡ ಆಲದ ಮರ ನೋಡಾಯ್ತು, ಇವಾಗ ಅಲ್ಲಿಂದ ಹೊರಟಿದ್ದೀವಿ. ನೆಕ್ಸ್ಟ್ ಬಂದು ಕೆಂಗೇರಿ ಹತ್ರ ಇರೋ Go karting ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಲೊಕೇಶನ್ ರೀಚ್ ಆದ್ವಿ. ಇವಾಗ Go karting ಹತ್ರ ಇದ್ದೀವಿ. ಈ ಲೊಕೇಶನ್ ಬಂದು ಚೆಕ್ ಪೋಸ್ಟ್ ಇಂದ ಸ್ವಲ್ಪ ಮುಂದೆ ಬಂದರೆ ಲೆಫ್ಟಿಗೆ ಒಂದು ರೋಡ್ ಹೋಗುತ್ತೆ, ಅಲ್ಲಿದೆ. ನಾನು ರೈಡ್ಗೆ ಹೋಗ್ತಿಲ್ಲ, ನನಗೆ ಸ್ವಲ್ಪ ಭಯ ಆಯಿತು. ಪೂರ್ಣಿಮಾ ಅಕ್ಕ ಹಾಗೂ ರಕ್ಷಾ ರೈಡ್ ಮಾಡ್ತಿದ್ದಾರೆ. ತುಂಬ ಜನ ತುಂಬ ಸ್ಪೀಡಾಗಿ ಹೋಗ್ತಾಯಿದ್ರು, ಕೆಲವು ಮಕ್ಳುಗಳು ನಿಧಾನಕ್ಕೆ ಹೋಗ್ತಾಯಿದ್ರು. ಮಕ್ಳುಗಳೇ ತುಂಬ ಸ್ಪೀಡಾಗಿ ಹೋಗ್ತಿದ್ದಾರೆ, ಸ್ವಲ್ಪ ದೊಡ್ಡವರೇ ನಾರ್ಮಲ್ ಸ್ಪೀಡಾಗಿ ಹೋಗ್ತಾಯಿದ್ರು. ನಾವಂತೂ ತುಂಬ ಮಜಾ ಮಾಡಿದ್ವಿ. ರಜನಿ ಮತ್ತು ನಾನು ಬೇರೆಯವ್ರಿಗೆಲ್ಲ ಕಮೆಂಟ್ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು. ಗೇಮ್ಗೆ ಹೋಗ್ತಾ ಇರೋದು ಹುಷಾರಾಗಿ ಹೋಗ್ಬಿಟ್ಟು ಆಟ ಆಡ್ಕೊಂಡು ಬನ್ನಿ ಆಯ್ತಾ?
Go karting.
Bye bye, happy journey. First ಓ ಗಾಡಿ ಸ್ಲೋ ವೀಕು. ಹಾ, ಹತ್ತೆಲ್ಲ ಗಾಡಿ ಯಾಕೆ ಹೇಳ್ಕೊಡ್ತವ್ರೆ. ಅಲ್ಲಿ ಸ್ವಲ್ಪ ಟೈರ್ ಅಡ್ಡ ಇತ್ತು. ಏ ರಕ್ಷಾ ಸ್ಲೋ ಆಗಿ ಹೋಗ್ತಾವಳೆ. ಈಗ ಪೂರ್ಣಿಮಾ ಅಕ್ಕಂದು ಅವ್ರಿಗೆ ಅಭ್ಯಾಸ ಇದೆ. ರಕ್ಷಾ ಇಲ್ಲಿ ನಂಗೆ ಕಾಣಿಸ್ತಾನೆ ಇಲ್ಲ. ಓ ರಕ್ಷಾ ಇಲ್ಲಿ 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 ಇಲ್ಲಿ.
ಇಲ್ಲಿ ಅಕ್ಕ ಅಲ್ಲೇ ಅಲ್ಲೇ ಇದ್ದಾರೆ. ಎಲ್ಲಿ? ಅಲ್ಲಿ ಅಕ್ಕ ಲಾಕು, ಇಲ್ಲಿ ಅಕ್ಕ ಲಾಕು, ಇಲ್ಲಿ ರಕ್ಷಾ ಲಾಕು. ನಾವೇ ಆಗಿದೆ, ನಮ್ ಸ್ವಲ್ಪನೂ ಮೂವ್ ಮಾಡಕ್ ಬರ್ತಿರ್ಲಿಲ್ಲ. ಸ್ಲೋ ಮಾಡಿಸವ್ರೆ ಸೈಡ್ ಹೋಗಿ ಅಂದ್ಬಿಟ್ಟು. ಇನ್ನ ಅಕ್ಕನೂ ಇಲ್ಲಿ ಬರ್ತಾ ಇದಾರೆ. ಅಕ್ಕ ಚೆನ್ನಾಗಿ ಓಡ್ತಾ ಇದಾರೆ ಸ್ಲೋ ಆಗಿ. ಅಂದ್ರೆ ಒಂದ್ ರೌಂಡ್ ಬರೋವರ್ಗು. ಆಮೇಲೆ
ಅಕ್ಕನ ಬೀಟ್ ಮಾಡ್ಬಿಟ್ಟ.
ಇಲ್ಲಿ ರಕ್ಷಾ. ಆ ಹುಡ್ಗಿನ್ ಲಾಕ್ ಆಗ್ಬಿಟ್ಟೈತಾ? ಆ ಹುಡ್ಗ. ಹೆಣ್ಮಗು ಹೆಣ್ಮಗು ರಕ್ಷಾ, ಹೆಣ್ಮಗು ಹೋಗ್ತಾ, ಹೆಣ್ಮಗು ರಕ್ಷಾ. ವಾ, ಅವ್ರ ತಾನೇ ಫಸ್ಟ್ ಇದ್ದಿದ್ದು ಅಕ್ಕ. ಇಲ್ಲಿ ಬರ್ತವ್ರೆ. ಇನ್ನೇನೋ ಸ್ಟಾರ್ಟ್ ಆಯ್ತು. ರಕ್ಷಾ, ಪೂರ್ಣಿಮಾ ಅಕ್ಕ, ರಾಯ್.
ಹೌದಾ?
ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಹೆಣ್ಮಗು ಹೆಣ್ಮಗು ಹೆಣ್ಮಕ್ಳು ಬೇಗ ಬರ್ಬೇಕು.
ನಿಧಾನಕ್ಕೆ.
ರಕ್ಷಾ ಯೋಚನೆ ಮಾಡ್ತಾ ಇದೆ ಯಾವ್ದು ಸ್ಟಾರ್ಟ್ ಮಾಡೋದು.
ಹೆಂಗ ಬರೋದ್ ಬಂದ್ಬಿಟ್ಟೆ, ಈಗ ಓಡ್ಸೋದು ಹೆಂಗೆ?
ಏನ್ ಗೊತ್ತಾ, ನಾವು ಇಬ್ರು ಹೋಗ್ಬಿಟ್ಟು ಫೋನ್ ಬೇರೆಯವ್ರ ಕೈ ರೆಕಾರ್ಡ್ ಮಾಡಿ ಅಂತ ಕೊಟ್ಟು ಹೋಗ್ಬಿಟ್ಟಿರ್ತಿತ್ತು. ಫೋನ್ ಎತ್ಕೊಂಡು ಅವ್ರೇ ಓಡಿಸು.
ಅವ್ರ ಎಸ್ಕೇಪು.
ಓ, ಇವ್ರು ಬರಂಗ್ ಕಾಣಿಸ್ತಲ್ಲ. ಈ ರಕ್ಷಾ, ಇದು ರಕ್ಷಾ ಅವ್ಳು ಫಸ್ಟ್ ಟೈಮ್ ಅಲ್ಲ.
ಟ್ರೈ ಮಾಡೋಣ ಅನ್ಕೊಂಡು
ಫುಲ್ಲು.
ಹೆಲ್ಮೆಟ್ ಇಟ್ಟಿದ್ದಾರೆ
ನೋಡಿ ಎಷ್ಟ್ ಚೆನ್ನಾಗಿ ಒಂದ್ ತಿಂಗಳು ಗಾಡಿನ ನಾಯಿ ಎಷ್ಟ್ ಚೆನ್ನಾಗಿ ಕಟ್ ಮಾಡಿದೆ.
ಬಿಡು.
ನೆನ್ನೆ ಬೇರೆ ಶೈನಿ ಅದನ್ನ ಕಟ್ ಮಾಡ್ತಾ ಇದ್ದಾಳೆ, ಕೊಟ್ಟಿದ್ದೀನಿ ಸರಿಯಾಗಿ.
ಯಾಕೆ
ಅದ್ ಬೀದಿ ನಾಯಿ ಕಡ್ದಾಕೈತೆ, ಅದ್ರಲ್ಲಿ ಬೇರೆ ಇವಳು ಬೇರೆ ಕಡ್ದಾಕ್ತವಳೆ.
ಲಾಕ್ ಮಾಡ್ಬಿಟ್ಟವಳೆ.
ಬೈಲಿ ಅವ್ರ ಕೇಳೋಣ ಹೆಂಗಿತ್ತು ರೈಡು ಅಂದ್ಬಿಟ್ಟು. ಹೆಂಗಿತ್ತು ರೈಡು?
It was very nice, awesome experience.
ತುಂಬಾ ಚೆನ್ನಾಗಿತ್ತಾ? ಹೆಂಗಿತ್ತು ರಕ್ಷಾ?
First round ಬಿದ್ಬಿಟ್ಟೆ.
ಎಲ್ಲ ವಿಡಿಯೋ ಆಗೈತೆ. ಹೆಣ್ಮಗು ಹೆಣ್ಮಗು ಅಲ್ಲಿ ನೋಡ್ತಾ ಇದೀನಿ, ಇಲ್ಲಿ ಬರ್ತಾನೆ ಇಲ್ವಲ್ಲ ಅನ್ಬಿಟ್ಟು ಅಲ್ಲೋಗ್ ಲಾಕ್ ಆಗ್ಬಿಟ್ಟಿದ್ರೆ ರಕ್ಷಾ ಇಲ್ಲಿ ಲಾಕ್ ಆಗ್ಬಿಟ್ಟಿದ್ದಾಳೆ.
ನಾನು ಕೂತದೆ ಅಲ್ಲಿ ಫಸ್ಟ್ ರೌಂಡು. ರಕ್ಷಾ ಅಂತೂ ರೋಡ್ ಮೇಲೆ ಹೋಗಮ್ಮ ಅಂದ್ರೆ ಇವ್ರು ಟೈರ್ ಮೇಲೆ ಹೋಗಮ್ಮ.
ವಿಡಿಯೋ ಬಂತ ಚೆನ್ನಾಗಿ.
ಚೆನ್ನಾಗಿ ಬಂದೈತೆ.
ಏನ್ ಗೊತ್ತಾ, ಇಲ್ಲಿ ಆನ್ ಆದಾಗ್ಲೇ ಅವ್ರು ರೆಡಿನೂ ಅಂದಿಲ್ಲ, ಏನೂ ಅಂದಿಲ್ಲ.
ಹೋಗ್ಬೇಕಾದ್ರೆ
ನಾನು ಆಟ ಆಡ್ತಾ ಇದ್ದೀನಿ ಇನ್ನ.
ಹೋಗ್ಬೇಕಾದ್ರೆ ಹಿಂಗ್ ಹಿಂಗ್ ಮಾಡೋದು ಹೆಂಗಿತ್ತು?
ಎಕ್ಸ್ಟ್ರೀಮ್ ಆಗಿತ್ತು.
ಚೆನ್ನಾಗಿತ್ತು. ನಂಗೆ ತುಂಬಾ ದಿನ ಆದ್ಮೇಲೆ ತುಂಬಾ ಚೆನ್ನಾಗ್ ಅನ್ನಿಸ್ತು.
ಚೆನ್ನಾಗಿತ್ತು.
ಅಲ್ಲೊಂದು ಟರ್ನಿಂಗ್ ಬರೋದಕ್ಕ ಹಿಂಗೆ
ತಿರುಗಿಸ್ಬೇಕಲ್ಲಿ ಚೆನ್ನಾಗಿತ್ತು. ನೀವು ಬರ್ಬೋದಾಗಿತ್ತು.
ಅಪ್ಪ, ಇವಳು ಫಸ್ಟ್ ರೋಡ್ಗೆ ನಾನು ಭಯ ಪಟ್ಕೊಂಡ್ಬಿಟ್ಟೆ.
ನಾನ್ ಸೀದಾ ಹೋಗ್ಬಿಟ್ಟು ಅಲ್ಲಿ ಕುದಿದ ಕರೆಕ್ಟ್ ಆಗಿ.
ಹಾ, ಅದು
ನೀವು ಅಲ್ಲಿ ಹೋಗೋದು, ನಾನು ಇಲ್ಲೇ ಗೊತ್ತಿದೆ ಅಕ್ಕ.
ಅದು ಒಂದ್ ಟೈರ್ ಮೇಲ್ಗಡೆ ಬಂದ್ಬಿಟ್ಟಿತ್ತಲ್ಲ, ಗಾಡಿ ಮೇಲ್ಗಡೆ.
ನಂಗೆ ಏನಾಗುತ್ತೋ ಏನು ಗೊತ್ತಿಲ್ಲ ಆಯ್ತಾ. ಇಲ್ಲಿ ಹೋದೆ, ಕಂಟ್ರೋಲ್ ಸಿಗ್ತಿಲ್ಲ ಆಯ್ತು. ನಂಗೆ ಏನೇನೋ ಆಯ್ತು, ಚಪ್ಪಲಿ ಒಳಗಡೆ ಎಲ್ಲ.
ಹೋಟೆಲ್ ಚೆನ್ನಾಗಿತ್ತಾ? ಮೆಮೊರಿ.
Best experience.
2025 ಈ ವರ್ಷದ ಮೊದಲನೇ ವ್ಲಾಗ್ ನಂದು. ಯಾರೆಲ್ಲ ಈ ಥರ Go karting ರೈಡ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾವಂತೂ ಈ ದಿನನ ತುಂಬಾ ಎಂಜಾಯ್ ಮಾಡಿದ್ವಿ, ನಾಲ್ಕು ಜನನು. ತುಂಬಾ ಖುಷಿ ಆಯಿತು. ನಾವು ಕೂಡ ಹೊರಟಿದ್ದೀವಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. Thank you, bye bye.